ಸಂದರ್ಭ ಬಂದಿದೆ. ಯಾಕಂತಂದ್ರ ನಮ್ಮ ಕಳೆದ ಬಾರಿ ಬಿಜೆಪಿ ಸರ್ಕಾರ ನಾಲ್ಕೂವರೆ ಪರ್ಸೆಂಟ್ ಬರೀ ನಾಲ್ಕು ಜಾತಿಗಳಿಗೆ ಮಾಡಿದ್ದರು. ಅದನ್ನೇ ಒ- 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 ಒಪ್ಪಲಾರದ ನಮ್ಮ ಈ ಸಮುದಾಯ ಆವಾಗ ನಾವು ನಾಲ್ಕು ಪರ್ಸೆಂಟ್ ಕೊಟ್ಟಂತ ನಾವು ಬಿಜೆಪಿ ಸರ್ಕಾರಕ್ಕೆ ತಕ್ಕ ಪಾಠವನ್ನು ಕಲಿಸಿ ಇಡೀ ನಮ್ಮ ಸಮಾಜ ಕಾಂಗ್ರೆಸ್ ಸರ್ಕಾರಕ್ಕೆ ಮತವನ್ನು ಹಾಕಿ ಕಾಂಗ್ರೆಸ್ ಸರ್ಕಾರವನ್ನು ಆರಿಸಿ ತಂದ್ರು. ಇವ್ರೇನ್ ಮಾಡಿದ್ರು? ನಮ್ಮ ಸಮಾಜಕ್ಕೆ ಕರುಣೆ ಇಲ್ಲದ ಒಂದು ಈ ನಾಚಿಕೆಗೆಟ್ಟ ನೀಚ ಸರ್ಕಾರ, ನೀಚ ಸಿದ್ದರಾಮಯ್ಯ, ಸ- ಸಮಾಜಕ್ಕೆ ಕರುಣೆ ಇಲ್ಲದ ಎಚ್ ಕೆ ಪಾಟೀಲರು ನಮ್ಮ ಸಮಾಜಕ್ಕೆ ದೊಡ್ಡ ದ್ರೋಹ ಮಾಡಿದ್ದಾರೆ. ಇವರಿಗೆ ನಮ್ಮ ಸಂತ ಸೇವಾಲಾಲರು ನಮ್ಮ ಸಮಾಜದ ನಾಯಕ ಕಾರ್ಬಾರಿ ಡಾವ್ ಇಡೀ ಸಮಾಜದ ಇಡೀ ಶಾಪ. ಮುಂದಿನ ವಿಧಾನಸಭಾ ಇಪ್ಪತ್ತೆಂಟೇ ಇಪ್ಪತ್ತೆಂಟಕ್ಕೆ ಏನು ವಿಧಾನಸಭಾ ಇಲೆಕ್ಷನ್ ನಡೀತಿದೆ.
ಆಗಿದ್ದಾರೆ. ಮುಂದಿನ ಹೋರಾಟವನ್ನ ಡಿಸಿ ಕಚೇರಿ ಮುಂಭಾಗ ಮಾಡಿಸ ಮಾಡ್ತಾ ಇದ್ದೀವಿ. ಏನ ಒಳ ಮೀಸಲಾತಿಯನ್ನ ಅವೈಜ್ಞಾನಿಕವಾದಂತಹ ವರದಿಯನ್ನ ಈಗಿನ ಕಾಂಗ್ರೆಸ್ ಸರ್ಕಾರ ಅಂಗೀಕಾರ ಮಾಡಿ
ಸರ್ಕಾರ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಅನ್ಯಾಯ ಮಾಡಿದ್ದಾರೆ.
ಏನ ಅರವತ್ತೆರಡು ಜಾತಿಗಳನ್ನ ಸೇರ್ಪಡೆ ಮಾಡಿಕೊಂಡು ಐದು ಪರ್ಸೆಂಟ್.
ನಾವು ಗುಡ್ಡಗಾಡ್ ಮಂದಿ, ನಾವು ನಾವು ರೊಟ್ಟಿ ಮಾರೋರ್ ಮಂದಿ, ನಾವು ಗೆಡ್ಡೆ ಹಣ್ಣು ಮಾರೋರ್ ಮಂದಿ, ನಾವು ಕವಳಿ ಹಣ್ಣು ಮಾರೋರ್ ಮಂದಿ. ಊರ್ ಊರ್ ಅಡ್ಡಾಡಿ ಕಟ್ಟ ಕಡದು ನಾವು ಮನೆ ಹೋಗಿ ಆರಾರು ತಿಂಗಳ ನಮ್ಮ ಹೆಂಡ್ರ ಮಕ್ಕಳ ಬಿಟ್ಟು ಹೋಗ್ತಾರ ನಮ್ ಗಂಡುಗಳು. ನಮ್ಮ ಸಾಲಿಗೆ ಮಕ್ಕಳಿಗೆ ಭವಿಷ್ಯ ಏನು? ಇವತ್ತ ನಾವು ನಡ್ಕೊಂಡಿವಿ, ನಮ್ಮ ಮಕ್ಕಳು ನಡ್ಕೊಂಡಾರ. ನಾಳೆ ನಮ್ಮ ಮಕ್ಕಳ ಮೊಮ್ಮಕ್ಕಳದ ಭವಿಷ್ಯ ಏನು? ಕೈಕಾಲು ಕಟ್ಟಿ ತಿಪ್ಪ್ಯಾಗ ಒಗದಕ್ಕೈತಿ ಈ ಸರ್ಕಾರಿಗೆ. ಅವತ್ತು ಹೆಣ ಕಟ್ಟಿ ಮಾಡಿ ಮಾಡಿ ಇವತ್ತ ಹೋರಾಟ ನಡೆಸಿವಿ. ನಿರಂತರ ಹೋರಾಟ. ನಾವು ಹೈಕೋರ್ಟ್ ಹೋಗೋ ಮಟ್ಟ ಸಿದ್ದರಾಮಯ್ಯ ಸರ್ಕಾರ ಕಣ್ಣಾಗ ಗಾಜಿಟ್ಕೊಂಡಾನ, ಗಾಜಿ ಮನೆ ಮಕ್ಕೊಂಡಾನ. ಅವ್ನ ಆಸ್ತಿ ಕೇಳಕ್ ಹೋಗಿವಿ. ನಮ್ಮ ಹಕ್ಕು ನಮಗೆ ಕಿತ್ಕೊಟ್ಪ ಸ್ವಾಮಿ, ನಮಗೆ ಕಿತ್ಕೊಡು ಇಲ್ಲಿದ್ರೆ.